ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಮೂವತ್ತೊಂಬತ್ತನೆಯ ಮತ್ತು ನಲವತ್ತನೆಯ ಶ್ಲೋಕವನ್ನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಇವತ್ತಿನ ದಿನ ನಾವು ಕೃಷ್ಣನ ಒಂದು ಜಪ ಹೇಳಿದ ನಂತರ ಮುಂದಿನ ಮೂವತ್ತೊಂಬತ್ತನೆಯ ಮತ್ತು ನಲವತ್ತನೆಯ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ ಹನ್ನೊಂದು ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ, ನೀವು ಯಾವತ್ತೂ ನಿಮ್ಮ ಸಂಕಷ್ಟಗಳು ಕಷ್ಟಗಳು ಬಂದರೂ ಸಹ ಜಲ್ದಿನೇ ಪರಿಹಾರ ಆಗುತ್ತೆ ಅಂತ ಇದರ ಶ್ಲೋಕದ ಅನಿಸಿಕೆ ಆಗುತ್ತೆ. ಅದಕ್ಕೆ ಇವತ್ತಿನ ದಿನದಿಂದ ನೀವು ಶ್ಲೋಕವನ್ನು ಟ್ರೈ ಮಾಡಿ ಮತ್ತು ನಿಮಗೂ ಒಳ್ಳೆಯದಾಗಲಿ. ಇವತ್ತಿನ ಮೂ ಮೂವತ್ತೊಂಬತ್ತನೇ ಮತ್ತು ನಲವತ್ತನೇ ಶ್ಲೋಕವನ್ನು ತಿಳ್ಕೊಳ್ಳೋಣ ಬನ್ನಿ. ಮೂವತ್ತೊಂಬತ್ತನೇ ಶ್ಲೋಕ ಏನಪ್ಪ ಅಂದರೆ, ಅಧರ್ಮ ಭೀಮ ಭಾವತೆ ಕೃಷ್ಣ ಪ್ರದುಷನ್ನಿತಂ ಕುಲಸ್ತ್ರೀಯಂ ಸ್ತ್ರೀಷ್ಟಂ ದುಷ್ಟಸು ವರ್ಣೇಯ ಜಯತೆ ವರ್ಣಜ್ಞಾನರಂ. ಇದರ ಸಂಪೂರ್ಣ ಅರ್ಥ ಏನಂದರೆ, ಹರೇ ಕೃಷ್ಣ, ಕುಟುಂಬದಲ್ಲಿ ಅರ್ಧ ಮರ್ವವು ಪ್ರಧಾನವಾದಾಗ ಕುಲಸ್ತ್ರೀಯರು ನಿದ್ರಾಭ್ರಷ್ಟರಾಗುತ್ತಾರೆ. ಸ್ತ್ರೀಯರು ಪತಿದಾರರಾದಾಗ ಹೇ ವೈಷ್ಣರೇ ಅನಿಷ್ಟ ಸಂತಾನ ಸೃಷ್ಟಿಯಾಗುತ್ತದೆ. ಏನಪ್ಪ ಅಂದರೆ, ಬದುಕಿನಲ್ಲಿ ಶಾಂತಿ, ಶ್ರೇಯಸ್ಸು ಮತ್ತು ಆಧ್ಯಾತ್ಮಿಕ ಮುನ್ನಡೆಗಳನ್ನು ಸಾಧಿಸಲು ಮಾನವ ಕುಲದಲ್ಲಿ ಅನಿವಾರ್ಯವಾದ ಮೂಲಾಧಾರವೆಂದರೆ ಒಳ್ಳೆಯ ಜನತೆ ಮತ್ತು ರಾಜ್ಯದ ಮತ್ತು ಸಮುದಾಯದ ಸಾಮಾನ್ಯ ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಒಳ್ಳೆಯ ಜೊತೆಗೆ ಸ್ತ್ರೀಯರ ಪಾತಿವ್ರತ್ಯ ಮತ್ತು ನಿಷ್ಠೆಯ ಆಧಾರ. ಮಕ್ಕಳು ಹಾಗೆ ಸುಲಭವಾಗಿ ದಾರಿ ತಪ್ಪಬಹುದೆಂದು ಹಾಗೆ ಸ್ತ್ರೀಯರು ಸುಲಭವಾಗಿ ಭ್ರಷ್ಟರಾಗಬಹುದು. ಆದ್ದರಿಂದ ಮಕ್ಕಳಿಗೂ ಸ್ತ್ರೀಯರಿಗೂ ಕುಟುಂಬದ ಹಿರಿಯರಾದ ರಕ್ಷಣೆಯ ಅಗತ್ಯ. ಹಲವಾರು ಧಾರ್ಮಿಕ ವಿಧಿಗಳಲ್ಲಿ ಮಗ್ನರಾದ ಸ್ತ್ರೀಯರು ದಾರಿತಪ್ಪಿ ವೈಶ್ಯರಕಳೆಂದಿಲ್ಲ. ಚಾಣಕ್ಯ ಪಂಡಿತನ ಪ್ರಕಾರ ಸ್ತ್ರೀಯರು ಸಾಮಾನ್ಯವಾಗಿ ಬಹಳ ಜಾಣರವಾಗಿ ಅವರು ನಂಬಿಕೆ ಯೋಗ್ಯರಲ್ಲ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಸ್ತ್ರೀಯರು ಜಾಣರು ಮತ್ತು ಇಂತಾದ ಮಕ್ಕಳರ ಒಳ್ಳೆಯ ಉದ್ದೇಶ ದಾರಿಯನ್ನು ರೂಪಿಸಿಕೊಡೋರು ಮತ್ತು ಶ್ರೇಯಸ್ಸು, ಶಾಂತಿ ಮತ್ತು ಭಕ್ತಿ ಎಲ್ಲವನ್ನು ಸ್ತ್ರೀಯರು ಹೇಳ್ಕೊಡ್ತಾರೆ ಅಂತ ಇವತ್ತಿನ ಮೂವತ್ತೊಂಬತ್ತು ಶ್ಲೋಕದಲ್ಲಿ ಕೃಷ್ಣ ಪರಮಾತ್ಮ ನಮಗೆ ಹೇಳುತ್ತಾನೆ. ಮತ್ತೆ ಸಂಪ್ರದಾಯಗಳಲ್ಲಿ ಅವರು ಸದಾ ಮಗನಾರಾಗಿರಬೇಕು. ಹಾಗೆ ಅವರ ಪತಿವೃತ್ಯ ಮತ್ತು ಭಕ್ತಿಯ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಭಾಗವಹಿಸಲು ಯೋಗ್ಯವಾದ ಒಳ್ಳೆಯ ಜನತೆ ಜನ್ಮ ನೀಡುತ್ತದೆ. ಅಂದರೆ ಒಂದು ಒಳ್ಳೆಯ ಉದ್ದೇಶದಿಂದ ಒಂದು ಮಗುಗಾಗಲಿ ಒಂದೇನಾಗಲಿ ಭಕ್ತಿಯಿಂದ ಮಾಡೋದು ಒಂದು ಅವರಿಗೆ ಒಳ್ಳೆಯ ಇದು ಇರುತ್ತೆ. ಮತ್ತು ಒಳ್ಳೆಯ ದಿನ ಆಗಲಿ, ಒಳ್ಳೆಯ ಇದೇ ಆಗಲಿ, ಒಳ್ಳೆಯ ಒಂದು ಭಗ ಭಾಗವಹಿಸಲು ಒಂದು ವರ್ಣಾಶ್ರಮ ಮತ್ತು ಧರ್ಮವು ವಿಫಲ ಆದಾಗ ಅಂತ ಹೇಳ್ತಾನೆ. ಮತ್ತು ಪುರುಷರೊಂದಿಗೆ ಬೆರೆಯಲು ಸ್ವಾತಂತ್ರ್ಯವು ದೊರೆಯುತ್ತದೆ. ಆಗ ವ್ಯಭಿಚಾರವಾಗಿ ಅನಪೇಕ್ಷಿತ ಜನತೆಗೆ ಸೃಷ್ಟಿಯಾಗುವ ಅಪಾಯ ಉಂಟಾಗುತ್ತದೆ. ಹೊಣೆಗೇಡಿ ಪುರುಷರು ಕೂಡ ಸಮಾಜದಲ್ಲಿ ರುಚಿಕರನ್ನು ಪ್ರವೇಶಿಸುತ್ತಾರೆ. ಹಾಗೆ ಅಪೇಕ್ಷೆ ಮಕ್ಕಳು ಮನಕುಲಗಳನ್ನು ತುಂಬಿ ಯುದ್ಧ ಮತ್ತು ಕ್ಷ ಕಾಮಕ್ಷಗಳ ಅಪಾಯವು ತಲೆದೋರುತ್ತದೆ. ಅಂದರೆ ಮಕ್ಕಳು ದಾರಿ ತಪ್ಪಿಬಿಡ್ತಾರೆ ಮತ್ತು ಹಿಂದೆ ಹೋಗ್ತಾರೆ ಅಂತ ಒಂದು ಹೇಳಿದ್ದಾರೆ. ನಲವತ್ತನೇ ಶ್ಲೋಕ ಏನಪ್ಪ ಅಂದರೆ, ಸಂಜ್ಞರು ನರಕೇಯಂ ಕುಲಗಣ್ಯರಂ ಕುಲಸಯ್ಯ ಚ ಪತನ್ಯ ಪಿತುರಂ ಹೈಷಂ ಲುಪಿಕ್ಷಣುದಕ್ರಿಯಂ. ಇದರ ಸಂಪೂರ್ಣ ಅರ್ಥ ಏನಪ್ಪ ಅಂದರೆ, ಬೇಡದ ಜನತೆಯ ಸಂಖ್ಯೆ ಹೆಚ್ಚಾದರೆ ಅದು ಸಂಸಾರವನ್ನು ಮತ್ತು ಸಂಸಾರದ ಸಂಪ್ರದಾಯವನ್ನು ನಾಶಗೊಳಿಸಿದವರ ಬದುಕನ್ನು ನರಕದೋಷ ಮಾಡುತ್ತದೆ. ಇಂಥ ಭ್ರಷ್ಟ ಸಂಸಾರಗಳು ಪೂರ್ವಿಕರು ಪತನ ಹೊಂದಿರುತ್ತಾರೆ. ಏಕೆಂದರೆ ಅವರಿಗಾಗಿ ನಡೆಯಬೇಕಾದ ಪಿಂಡೋದಕ ಕ್ರಿಯೆಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತವೆ. ಇದರ ಸಂಪೂರ್ಣ ಅರ್ಥ ಅಂತಂದರೆ, ಕಾಮ್ಯ ಕರ್ಮದ ನಿಯಮಗಳು ಪ್ರಕಾರ ಕುಟುಂಬದ ಪೂರ್ವಿಕರಿಗೆ ಕಾಲಕಾಲಕ್ಕೆ ಪಿಂಡೋದಿಕ ಪ್ರದಾನವು ಅಗತ್ಯ. ಈ ಪ್ರದಾನವನ್ನು ವಿಷ್ಣು ಪೂಜೆಯ ಮೂಲಕ ಮಾಡಲಾಗುತ್ತದೆ. ಏಕೆಂದರೆ ವಿಷ್ಣುವಿನ ಪ್ರಸಾದ ಸೇವನೆ ವ್ಯಕ್ತಿಯ ಎಲ್ಲ ಪಾಪಕರ್ಮಗಳಿಂದ ಮುಕ್ತಾಯಗೊಳಿಸುತ್ತದೆ. ಅಂದರೆ ನಾವೇನಾದ್ರು ಪಾಪ ಮಾಡೀವಿ, ನಾವೇನಾದರೂ ಕರ್ಮ ಮಾಡೀವಿ ಅಂದರೆ ನಾವು ವಿಷ್ಣುವಿನ ಪ್ರಸಾದವನ್ನು ಸ್ವೀಕರಿಸಬೇಕು. ವಿಷ್ಣುವಿನ ಪ್ರಸಾದ ಸ್ವೀಕರಿಸಿದರೆ ವಿಷ್ಣು ಏನು ಮಾಡ್ತಾರಂದರೆ ಪಾಪಕರ್ಮಗಳನ್ನು ನಾವು ಮಾಡಿದ ಎಲ್ಲವನ್ನು ಮುಕ್ತಿಗೊಳಿಸ್ತಾನೆ. ನೀವು ಇಲ್ಲಿಗೆ ಮಾಡಿದ್ದೀರಾ, ಇಲ್ಲಿಗೆ ನಾವು ಮುಕ್ತಿಗೊಳಿಸ್ತೀನಿ ಅಂತ ಮುಕ್ತಿಗೊಳಿಸ್ತೀನಿ. ಕೆಲವು ಸಲ ಪಿತೃಗಳು ನಾನು ಬಗೆಯ ಪಾಪ ಪುಣ್ಯ ಪ್ರಕ್ರಿಯೆಗಳನ್ನು ಅನುಭವಿಸುತ್ತಿರಬಹುದು. ಕೆಲವೊಮ್ಮೆ ಅದರಲ್ಲಿ ಉಳಿದವರಬೇಕಾಗಿ ಕೆಲವರು ಸ್ಥೂಲ ದೇಹವನ್ನು ಪಡೆಯಲಾದರೆ ಪಾತ್ರೆಗಳಾಗಿ ಸೂಕ್ಷ್ಮ ಶರೀರದಲ್ಲೇ ಉಳಿದಿರಬೇಕಾಗಿ ಬಹುದು. ಪ್ರಸಾದ ಉಳಿದ ಭಾಗವನ್ನು ವಂಶರು ಪಿತೃಗಳಿಗೆ ಅರ್ಪಿಸಿದಾಗ ಪಿತೃಗಳಿಗೆ ಪಿತ್ರ ಪತ್ರೆ ಮತ್ತು ಅಥವಾ ಬೇರೆ ಬಗೆಯ ಯತನಾಮಯ ಅಸ್ತಿತ್ವದಿಂದ ಬಿಡುಗಡೆ ಆಗುತ್ತದೆ. ಪಿತೃಗಳಿಗೆ ನೀಡುವ ಈ ನೆರವು ಕುಟುಂಬದ ಸಂಪ್ರದಾಯ ಇಂತಹ ವಿಧಗಳನ್ನು ನಡೆಸಬಹುದು. ಭಕ್ತಿ ಸೇವೆಯಲ್ಲಿ ತೊಡಗಲಿದ ಜನರ ಕರ್ತವ್ಯ. ಭಕ್ತಿ ಸೇವೆಯಲ್ಲಿ ನಿಂತ ನಿರಂತರದವರು ಈ ವಿಧಿಗಳನ್ನು ನಡೆಸಬೇಕಾಗಿಲ್ಲ. ಭಕ್ತಿಪೂರ್ವಕ ಸೇವೆ ಸಲ್ಲಿಸಿದ ಮಾತ್ರದಿಂದಲೇ ಒಬ್ಬ ಮನುಷ್ಯನು ನೂರಾರು ಮಂದಿ ಸಾವಿರಾರು ಮಂದಿ ಪೂರಕರನ್ನು ಎಲ್ಲ ಬಗೆಯ ಯಾತನೆಗಳಿಂದ ಬಿಡುಗಡೆ ಮಾಡಬಹುದು. ಭಾಗದಲ್ಲಿ ಹೀಗೆ ಹೇಳಿದೆ. ಅಂದರೆ ಪಿತೃ ಪಿತೃಗಳಿಗೆ ನಾವು ಪ್ರಸಾದವನ್ನು ನೀಡಬೇಕು. ಅಂದರೆ ಅವ್ರನ್ನಲ್ಲಿರುವ ನಮಗೆ ಆಕಾಂಕ್ಷೆ ಆಗಲಿ ಏನಾರಾಗಲಿ ಕರೆಕ್ಟಾಗಿ ನಮ್ಗೆ ಸಿಗುತ್ತೆ. ಮತ್ತು ಪ್ರಕ್ರಿಯೆಗಳನ್ನು ತಿಳ್ಕೋಬೇಕು. ಮತ್ತು ದೇಹವನ್ನು ಪಡೆಯದರೆ ಪತ್ರೆಗಳ ಸೂಕ್ಷ್ಮವಾಗಿ ಇಡಬೇಕು. ಮತ್ತು ಇಲ್ಲಿ ಏನಪ್ಪ ಅಂದರೆ ಇವತ್ತಿನ ಸಂಪೂರ್ಣ ಎಲ್ಲ ನಮ್ಮ ಕಡೆ ಎಲ್ಲ ಹದಗೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ನಾವು ಏನಾರು ಇರಲಿ, ಪಿತೃಗಳಾಗಲಿ ಕರ್ಮಗಳಾಗಲಿ ಮಾಡೋದಕ್ಕಿಂತ ಯೋಚನೆ ಮಾಡಬೇಕು, ಇದನ್ನು ಹೇಗೆ ನಾವು ಇದು ಮಾಡಬೇಕು ಹೇಗೆ ಇಲ್ಲ ಅಂತ ತಿಳ್ಕೋಬೇಕು ಫಸ್ಟ್. ಅದಕ್ಕೆ ಹೇಳ್ತಾರೆ ಶ್ರೀ ಕೃಷ್ಣ ಪರಮಾತ್ಮ ಅವರು, ಪಿತೃಗಳಿಗೆ ನೀಡುವ ನೆರವು ಕುಟುಂಬದ ಸಂಪ್ರದಾಯ ಇಂತಹ ಬಿಡುಗಡೆ ಆಗುತ್ತೆ. ಅಂದರೆ ಪಿತೃಗಳಿಗೆ ಹಾಕಿದ ನಾವು ಪ್ರಸಾದವನ್ನು ನಮಗೆ ಹಿಂದಕ್ಕೆ ಬಂದು ಕೊಡುತ್ತೆ ಅಂತ ಒಂದು ಉದ್ದೇಶಪೂರ್ವಕವಾಗಿ ಪಿತೃಗಳ ಬೇಡಿಕೆ ಏನಪ್ಪ ಅಂತ ಇವತ್ತಿನ ನಲವತ್ತನೇ ಶ್ಲೋಕವನ್ನು ನಾವು ತಿಳ್ಕೊಂಡಿದ್ವಿ. ಮತ್ತು ನಾವು ದಿನನಿತ್ಯ ಭಗವದ್ಗೀತೆಯ ಒಂದು ಶ್ಲೋಕ ಹೇಳಿದ ನಂತರ ನಾವು ಒಂದು ಶ್ಲೋಕ ಹೇಳಿ ಮುಂದಿನ ಒಂದು ಇದ್ರ ಬಗ್ಗೆ ಇನ್ನಷ್ಟು ನಿಮಗೆ ಬೇಕಪ್ಪ ಅಂದರೆ ನೀವು ಮುಂದಿನ ಸಂಚಿಕೆಯಲ್ಲಿ ವೇಟ್ ಮಾಡಿ. ನಲವತ್ತೊಂದನೇ ಮತ್ತು ನಲವತ್ತೆರಡನೇ ಶ್ಲೋಕವನ್ನು ನಾನು ನಿಮಗೆ ಹೇಳ್ತೀನಿ ನಾಳೆ. ಇವತ್ತಿನ ಶ್ಲೋಕವನ್ನು ಮೂವತ್ತೊಂಬತ್ತನೇ ಮತ್ತು ನಲವತ್ತನೇ ಒಂದು ಶ್ಲೋಕವನ್ನು ಹೇಳಿದ್ದೀನಿ. ಅದ್ರ ಬಗ್ಗೆ ಚರ್ಚಿಸೋಣ, ಚರ್ಚಿಸಿದ್ವಿ. ಅದ್ರ ಬಗ್ಗೆ ಎಲ್ಲ ಥರದ ಮಾಹಿತಿ ತಿಳ್ಕೊಂಡಿದ್ವಿ. ಮತ್ತು ನಿಮಗೆ ನಮಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದ್ರೆ ನೀವು ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಒತ್ತಿ. ನನ್ನ ವಿಡಿಯೋ ನಿಮಗೆ ಇಮಿಡಿಯೇಟ್ಲಿ ಅಪ್ಡೇಟ್ ಆಗಿ ಸಿಗುತ್ತೆ. ಭಗವದ್ಗೀತೆ ಮುಗಿಸಿದ ನಂತರ ಒಂದು ಕೃಷ್ಣನ ಶ್ಲೋಕ ಇರುತ್ತೆ. ಆ ಶ್ಲೋಕ ಹೇಳಿದ ನಂತರವೇ ನಾವು ಇವತ್ತು ನಿಮ್ಗೆ ಹೇಳಿದ್ದಕ್ಕೂ ಸಾರ್ಥಕವಾಗುತ್ತೆ ಮತ್ತು ನಾವು ನೀವು ತಿಳ್ಕೊಂಡಿದ್ದಕ್ಕೂ ಸಾರ್ಥಕವಾಗುತ್ತೆ. ಇವತ್ತಿನ ದಿನ ಏನಪ್ಪ ಅಂದರೆ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ್ ಹರೇ ರಾಮ್ ಹರೇ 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 ರಾಮ್ ಈ ಶ್ಲೋಕವನ್ನು ಹೇಳಬೇಕು ಭಗವದ್ಗೀತೆಯ ಮುಗಿಸಿದ ನಂತರ. ಅದಕ್ಕೆ ಇವತ್ತಿನ ದಿನ ಎಲ್ಲ ಒಳ್ಳೆಯದಾಗಲಿ. ಮತ್ತು Nanu Nimma Kannadiga Yash. ಮುಂದಿನ ಸಂಚಿಕೆಯಲ್ಲಿ ನಲವತ್ತೊಂದನೇ ಮತ್ತು ನಲವತ್ತೆರಡನೇ ಶ್ಲೋಕಕ್ಕೆ ನಿಮಗೆ ಭೇಟಿ ಆಗ್ತೀನಿ. Okay, bye.